ಯಾವುದಾದರೂ ಸಂಚನ್ನು ನಡೆಸುತ್ತಿರುವಿರಾ?
ಯಾಕೆ ಶಂಕರ್, ಹೀಗೆ ಕೇಳ್ತಾ ಇದ್ರ ನೀವು?
ಮತ್ತೇನು ನಿವೇದ, ನನ್ನ ಮುಂದೆ ಏನು ಹೇಳಲಾರದೆ ನನ್ನ ತಂಗಿಯ ಮುಂದೆ ಏನೋ ಹೇಳಿ ಕಳಿಸಿದಂಗ ಆಯ್ತಲ್ಲ. ಯಾಕೆ ನನ್ನಿಂದ ಯಾವ್ದಾದರೂ ಮುಚ್ಚಿಟ್ಟುಕೊಳ್ಳೋ ಗುಟ್ಟನ್ನಿದೆಯಾ?
ಅಂತ ಗುಟ್ಟು ಏನಿಲ್ಲ ಶಂಕರ್. ನಿಮ್ಮ ತಂಗಿ ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು. ನೀವು ಎಲ್ಲಿ ಹೊರಗಡೆ ಹೋಗಬೇಡ ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ಅವಳನ್ನು ಹೊರಗಡೆ ಕರೆದುಕೊಂಡು ಬಂದಿದ್ದೆ. ಇದೇ ವಿಷಯವನ್ನು ಹೇಳ್ಬೇಡ ಅಂತ ಹೇಳಿದ್ರು.
ಓಹೋ, ಈ ವಿಷಯನ ನೋಡು ನಿವೇದ, ಕೆಟ್ಟ ಮಾನವರು ತುಂಬಿದ ಈ ಸಮಾಜದಲ್ಲಿ ಸುಂದರವಾದ ಒಂದು ಹೆಣ್ಣು ಹೊರಟರೆ ಸಾಕು, ನೂರೊಂದು ಕಾಮುಕರು ಕಣ್ಣು ಹಾಕಿ ಓರ್ವ ಕಣ್ಣು ಬಿಟ್ಟು ಕಣ್ಣಿನಲ್ಲೇ ಅಳತಿ ಮಾಡಿಬಿಡುತ್ತಾರೆ. ಅದಕ್ಕೆ ಮಾನಸ್ಥರ ಮನೆತನದ ಹೆಣ್ಣನ್ನು ಈ ಗೌರವಸ್ಥರ ಹತ್ತಿರ ದಾಟಿಸಲು ಹೆದರಿಕೆ ಬರ್ತದೆ ಈ ಕಲಿಯುಗದಲ್ಲಿ.
ನೋಡಿ ಶಂಕರ್, ಹೆಣ್ಣಿನ ಮನಸ್ಸು ಶುದ್ಧವಾಗಿದ್ರೆ ಸೂರ್ಯಗಿರಿಯಲ್ಲೂ ಕೂಡ ಮನೆ ಕಟ್ಟಬಹುದು ಅಂತ ಹಿರಿಯರು ಹೇಳಿಲ್ಲವೇ?
ನೋಡು ನಿವೇದ, ನೀವೆಂತ ಗಟ್ಟಿ ಮನಸ್ಸು ಮಾಡಿ ಗರತಿಯಾಗಿ ಬಾಳಬೇಕೆಂದು ಪಣ ತೊಟ್ಟರು ಆ ನಿಮ್ಮ ಗಟ್ಟಿಯಾದ ಮನಸ್ಸನ್ನು ಕಾಮ ಎಂಬ ಆಯುಧದಿಂದ ಅಡಿ ಅಡಿಗೂ ನಿಮ್ಮ ಮಾನ ಮರ್ಯಾದೆ ಕಳೆಯಬೇಕೆಂದು ಸೋಗು ಹಾಕಿಕೊಂಡು ತಿರುಗುತ್ತಿದ್ದಾರೆ ಶ್ರೀಮಂತ ಕತ್ತೆಗಳು. ಸಾಕಷ್ಟು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅದಕ್ಕೆ ಅಂತ ಶ್ರೀಮಂತರ ಕಣ್ಣಿಗೆ ಬೀಳಿಸದೆ ಈ ಬಡವರ ಪಂಜರದಲ್ಲಿ ಅರಗಿಳಿಯಂತೆ ಬೆಳೆಸಿದ್ದೇವೆ ಆ ನನ್ನ ಮುದ್ದಾದ ತಂಗಿಯನ್ನು.
ನೋಡಿ ಶಂಕರ್, ನಾನು ಹೀಗೆ ಹೇಳುತ್ತೀನಂತ ನೀವು ತಪ್ಪು ತಿಳಿದುಕೊಳ್ಳಬೇಡಿ. ಪಂಜರದಲ್ಲಿಟ್ಟು ಸಾಕಿ ಸಲುವಿ ಮುದ್ದಾಗಿ ಬೆಳೆಸಿದ ಈ ನಿಮ್ಮ ಅರಗಿಳಿಯನ್ನು ಯಾವನಾದ್ರೂ ಬೇಟೆಗಾರ ಬೇಟೆ ಆಡಿಕೊಂಡು ಹೋದ್ರೆ ಏನ್ ಮಾಡ್ತೀರಾ ನೀವು?
ಬೇಟೆ ಆಡಲು ಬಂದ ಆ ಬೇಟೆಗಾರ ಬಿಲ್ಲು ಬಾಣವನ್ನು ಕತ್ತರಿಸಿ ಹಾಕಿ ಆ ಬಂದ ಸುಳ ಮಗನ ಬೆನ್ನೆಲುಬು ಗುದ್ದಿ ಪುಡಿ ಪುಡಿಯಾಗಿ ಮುರಿದು ಅವನಿಗೆ ಬುದ್ಧಿಯನ್ನೇ ಕಲಿಸುತ್ತೇನೆ.
ಒಂದು ವೇಳೆ ನೀವು ಸಾಕಿ ಸಲುವಿದ ಆ ಅರಿಗಿಳಿಯನ್ನೇ ಬೇಟೆಗಾರನನ್ನು ಬೆನ್ನತ್ತಿ ಹಾರಿ ಹೋದ್ರೆ?
ಯಾವುದಾದರೂ ಒಂದು ಆಶಯವನ್ನು ಹಚ್ಚಿ ನಮ್ಮ ಪಂಜರದಿಂದ ಹಾರಿಸಿಕೊಂಡು ಹೋದ ಆ ಬೇಟೆಗಾರ ಕೊನೆಯವರೆಗೆ ತನ್ನ ಸಂಗಾತಿಯನ್ನಾಗಿ ಇಟ್ಟುಕೊಂಡರೆ ಸರಿ, ಇಲ್ಲ ಮಧ್ಯದಲ್ಲಿ ಅರಗಿಳಿ ಅಂದವನ್ನು ನೋಡಿ ಗುಟ್ಟುಗು ಕೊಟ್ಟು ಮುಟಿಗಿ ಮಾಡಲು ಕೈ ಬಿಡಲು ಪ್ರಯತ್ನ ಪಟ್ಟರೆ ಆ ದುಷ್ಟ ಬೇಟೆಗಾರರ ವಂಶವನ್ನೇ ನಿರ್ವಂಶ ಮಾಡಿ ಈ ಭೂಮಿಯ ಮೇಲೆ ಅವನ ಹೆಸರೇ ಇಲ್ಲದಂತೆ ಅಳಿಕಿಸಿ ಹಾಕೋನು ಈ ಶಂಕರ.
ಅಪ್ಪ, ತಂಗಿ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ರ ಅಷ್ಟು ಸಾಕು. ಬನ್ನಿ, ಬಂದು ಬಹಳ ಹೊತ್ತಾಯ್ತು, ಹೊರಡೋಕೆ ಹೋಗಿ ಬರೋಣ.
ನಿಂತುಕೋ ಚಿನ್ನ, ಹೊಲಕ್ಕೆ ಹೋಗುವ ಮುನ್ನ ಈ ಕಾಡಿನಲ್ಲಿ ಹಕ್ಕಿ ಪಕ್ಷಿ ಹಾರಾಡುವಂತೆ ನೀನು ಕೂಡ ಒಂದಾಗಿ ಹಾರಾಡಬಾರದೆ ಈ ಶಂಕರನ ಒಡಗೂಡಿನಲ್ಲಿ.